ಹಾಯ್, ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ವಿಡಿಯೋದಲ್ಲಿ ಮನೇಲೇ ಕುತ್ಕೊಂಡು ಯಾವ ರೀತಿ ಹಣ ಸಂಪಾದನೆ ಮಾಡೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಕೂಡ ನಾನು ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿ ಹಣ ಸಂಪಾದನೆ ಮಾಡೋದು ಅಂತ ನಾನು ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ಇವತ್ತು ಕೂಡ ನಾನು ಮನೆಯಲ್ಲೇ ಕುತ್ಕೊಂಡು ಹಣನ ಯಾವ ಥರ ಸಂಪಾದನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಅದಕ್ಕೂ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ನೀವು ಪ್ರೋತ್ಸಾಹಿಸಿ ಬೆಳೆಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮನೇಲೇ ಕೂತ್ಕೊಂಡು ದುಡ್ಡನ್ನು ಸಂಪಾದನೆ ಮಾಡೋಕ್ಕೆ ತುಂಬ ರೀತಿ ದಾರಿಗಿದೆ. ನಾನು ಮೊದಲೇ ಟೈಲರಿಂಗ್ ಬಗ್ಗೆ ಹೇಳ್ಕೊಟ್ಟಿದ್ದೆ ನಾನು. ನೀವು ಸ್ಟಿಚಿಂಗ್ ಬಂದರೆ ಸಾಕು, ಬ್ಲೌಸ್ ಹೊಲಿಯೋಕ್ಕೆ ಬರ್ದವರು ಸ್ಟಿಚಿಂಗ್ ಬಂದರೆ ಸಾಕು, ನೀವು ಅದಕ್ಕೆ ಪಾಲ್ಸ್ ಹಾಕಿ, ಇಲ್ಲಾಂದರೆ ಡ್ರೆಸ್ಗೆ ಸ್ಟಿಚ್ ಹಾಕಿ, ಮತ್ತು ಪ್ರತಿಯೊಂದು ಯಾವುದಕ್ಕಾದ್ರೂ ಸ್ಟಿಚ್ ಹಾಕಿ ನೀವು ಅಮೌಂಟ್ ದಿನಕ್ಕೆ 200ರಿಂದ 300 ಇಲ್ಲಾಂದರೆ 400 ಆ ಥರ ಸಂಪಾದನೆ ಮಾಡ್ಬೋದು ಅಂತ ಹೇಳಿದೆ. ಇವಾಗ ಮತ್ತೊಂದು ವಿಷಯ ಅಂದರೆ, ಕೇವಲ ನೀವು 2 ತಿಂಗಳು ಅಥವಾ 1 ತಿಂಗಳು ಟ್ರೈನಿಂಗ್ ಹೋಗಿ, ಆಯಿತಾ? ಒಂದು ತಿಂಗಳು ಸಾಕು. ಒಂದು ತಿಂಗಳು ಹೋದರೆ ನೀವು 15 ದಿನಕ್ಕೆ ಸಾಕು, ಒಂದು ವಾರಕ್ಕೆ ಸಾಕು, ತುಂಬ ಚೆನ್ನಾಗಿ ಬ್ಲೌಸಿಗೆ ಸ್ಟಿಚ್ ಮಾಡೋದೆಲ್ಲ ಕಲ್ತ್ಕೊಬಿಡ್ತೀರ. ಅದೇ ರೀತಿ ನೀವು ಒಂದು ತಿಂಗಳು ನೀವು ಟ್ರೈನಿಂಗ್ ಹೋಗಿ, ಒಂದು ತಿಂಗಳು ಟ್ರೈನಿಂಗ್ ಹೋದರೆ ಸಾಕು, ನಿಮಗೆ ಬ್ಲೌಸು ಪರ್ಫೆಕ್ಟಾಗಿ ಹೊಲಿಯೋಕ್ಕೆ ಬರುತ್ತೆ. ಅದೇ ರೀತಿ ನೀವು ಮಾಮೂಲಿ ಲೈನಿಂಗ್ ಹಾಕ್ಕೊಳ್ಳಿರಿ, ಪ್ಲೈನ್ ಬ್ಲೌಸ್ ಹೊಲೀರಿ, ಈ ಥರ ಬ್ಲೌಸ್ ಹೊಲಿದು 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 ಟ್ರೈನಿಂಗ್ ತೊಗೊಬಿಟ್ರೆ ಒಂದು ತಿಂಗಳು ನೀವೇ ಕೂಡ ಮನೇಲಿ ತುಂಬ ಚೆನ್ನಾಗಿ ನೀವು ಮೊಬೈಲ್ ನೋಡ್ಕೊಂಡಾದ್ರೂ ಸರಿ, ನೀವೇ ಓನಾದ್ರೂ ಸರಿ ಡಿಸೈನ್ ಮಾಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಈ ರೀತಿ ನಿಮಗೆ ಏನಾದರೂ ಬಂತು ಅಂದರೆ, ಹೊಲಿಯೋಕ್ಕೆ ಸ್ಟಿಚ್ ಮಾಡೋಕ್ಕೆ ಬಂತು ಅಂದರೆ, ಒಂದು ಬ್ಲೌಸ್ಗೆ ನಮ್ಮ ಹಳ್ಳಿ ಸೈಡ್ ಬಂದು 200 ತೊಗೋತಾರೆ, ನೀವು 250 ರೂಪಾಯಿ ತೊಗೋಬೋದು ನೀವು ಸಿಟಿಯವರಾದರೆ. ಕೇವಲ ಒಂದು ತಿಂಗಳು ಟ್ರೈನಿಂಗ್ ತೊಗೊಳ್ಳಿ, ಮನೇಲೇ ಕೂತ್ಕೊಂಡು ನೀವು ದಿನಕ್ಕೆ 1,000 ಸಂಪಾದನೆ ಮಾಡ್ಬೋದು. ತಿಂಗಳಿಗೆ 30,000ರಿಂದ 40,000 ಕೂಡ ಸಂಪಾದನೆ ಮಾಡ್ಬೋದು. ನಾನು ಕೂಡ ತಿಂಗಳಿಗೆ ಅಷ್ಟೊಂದು 30,000 40,000, 20ರಿಂದ 30,000 ಅಂತೂ ಖಂಡಿತವಾಗ್ಲೂ ಸಂಪಾದನೆ ಮಾಡೇ ಮಾಡ್ತೀನಿ. ನೀವು ಕೂಡ ನಮಗಿಂತ ಜಾಸ್ತಿ ಸಂಪಾದನೆ ಮಾಡ್ಬೋದು. ಬ್ಲೌಸ್ ಹೊಲಿಯೋದು ಕಲ್ತ್ರೆ ಒಂದು ಡಿಸೈನ್ ಬ್ಲೌಸ್ ಹೊಲಿತೀರ ಅಂದ್ಕೊಳ್ಳಿ, ಒಂದು ಡಿಸೈನ್ ಬ್ಲೌಸ್ಗೆ ನೀವು 500 600 ತೊಗೊಳ್ಳಿ, ಇಲ್ಲಾಂದರೆ 700 800 ತೊಗೊಳ್ಳಿ. ಮತ್ತು ಒಂದು ಬೇಡ ಡಿಸೈನ್ ಬ್ಲೌಸ್ ಬೇಡ, ಮಾಮೂಲಿ ಲೈನಿಂಗ್ ಹಾಕೊಳ್ಳಿರಿ. ಲೈನಿಂಗ್ ಹಾಕೊಳ್ಳಿದ್ರೆ ಬ್ಲೌಸ್ಗಳನ್ನ ದಿನಕ್ಕೆ 5 ಬ್ಲೌಸ್ ಹೊಲೀರಿ, ಇಲ್ಲ 4 ಬ್ಲೌಸ್ ಹೊಲೀರಿ, ನಿಮಗೆ 800 ರೂಪಾಯಿ ಸಿಗುತ್ತೆ. ಈ ರೀತಿ ದಿನಕ್ಕೆ 1,000 ಸಂಪಾದನೆ ಮಾಡಿದ್ರೆ ತಿಂಗಳಿಗೆ ನಿಮಗೆ 30,000 ಅಲ್ಲೇ ಆಗುತ್ತೆ ದುಡ್ಡು. ಈ ರೀತಿ ನೀವು ಬ್ಲೌಸ್ ಹೊಲಿಯೋದ್ರಿಂದ ನೀವು ತುಂಬ ಅಂದರೆ ಬ್ಲೌಸ್ ಟ್ರೈನಿಂಗ್ ಕೇವಲ ಒಂದು ತಿಂಗಳು ಟ್ರೈನಿಂಗ್ ತೊಗೊಳ್ಳಿ ಸಾಕು ಅಷ್ಟೇ. ಸಾರಿ, ನನ್ನ ಮಗ ಡಿಸ್ಟರ್ಬ್ ಮಾಡ್ತಾ ಇದ್ದ, ಅದಕ್ಕೆ ನಾನು ಅವನ್ನ ಕಳಿಸ್ದೆ ಮಾತಾಡಬೇಡ ಅಂತ. ಈ ರೀತಿ ನೀವು ಒಂದು ಬ್ಲೌಸ್ ಹೊಲಿಯೋದ್ರಿಂದ 250 ರೂಪಾಯಿ ಸಂಪಾದನೆ. ಅದೇ ರೀತಿ 4 ಬ್ಲೌಸ್ ಹೊಲಿರಿ ದಿನಕ್ಕೆ 4 ಬ್ಲೌಸ್ ಹೊಲಿದ್ರೆ 800 ರೂಪಾಯಿ ಸಂಪಾದನೆ ಮಾಡ್ಬೋದು. ಸೀರೆಗಳಿಗೆ ಪಾಲ್ಸ್ ಹಾಕಿ, ಒಂದು ಸೀರೆ ಪಾಲ್ಸ್ಗೆ 60 ರೂಪಾಯಿ 70 ರೂಪಾಯಿ ತೊಗೋತೀವಿ. ಅದೇ ರೀತಿ ನೀವು ಕೂಡ ತೊಗೊಳ್ಳಿ. ತೊಗೊಂಡು ದಿನಕ್ಕೆ ಒಂದು 3 ಸೀರೆ ಆದರೂ ಕೊಟ್ಟೇ ಕೊಡ್ತಾರೆ ಪಾಲ್ಸ್ ಹಾಕಿ. ಯಾವ್ದಾದ್ರು ಡ್ರೆಸ್ ಸ್ಟಿಚ್ ಮಾಡಿ, ಅದಕ್ಕೆ ಡ್ರೆಸ್ ಸ್ಟಿಚ್ ಮಾಡಿದ್ರೆ 20 ರೂಪಾಯಿ ತೊಗೊಳ್ಳಿ. ಸ್ಲೀವ್ ಹಾಕಿದ್ರೆ ಬಂದು ನೀವು 25 ರೂಪಾಯಿಂದ 30 ರೂಪಾಯಿ ತೊಗೊಳ್ಳಿ. ಸ್ಲೀವ್ ಹಾಕಿ ಡ್ರೆಸ್ ಸ್ಟಿಚ್ ಮಾಡೋದ್ರಿಂದ 50 ರೂಪಾಯಿ ತೊಗೊಳ್ಳಿ. ಈ ರೀತಿ ಮನೇಲಿ ಕೂತ್ಕೊಂಡು ನೀವು ಕೂಡ ತುಂಬ ದುಡ್ಡನ್ನ ಸಂಪಾದನೆ ಮಾಡ್ಬೋದು. ತಿಂಗಳಿಗೆ 20ರಿಂದ 30,000 ಸಂಪಾದನೆ ಮಾಡ್ಬೋದು. ಕೇವಲ ನೀವು ಫ್ರೀ ಮಾಡಿಕೊಂಡು ಒಂದು ತಿಂಗಳು ಮಾತ್ರ ಮನೆಯಲ್ಲೇ ಕೆಲಸ ಎಲ್ಲ ಮುಗಿಸಿ, ಮಕ್ಕಳಿದ್ರೆ ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳಿಸಿ, ಹಸ್ಬೆಂಡ್ ಇದೆ, ಹಸ್ಬೆಂಡ್ನ ಕೆಲ್ಸಕ್ಕೆ ಕಳಿಸಿ, ಎಲ್ಲ ಕೆಲಸನ ಮುಗಿಸಿ ದಿನಕ್ಕೆ 3ಯಿಂದ 4 ಅವರ್ಸ್, ಸಾರಿ ಫ್ರೆಂಡ್ಸ್, ಈ ರೀತಿ ನೀವು ಕೂಡ ಅಮೌಂಟ್ನ ಸಂಪಾದನೆ ಮಾಡ್ಬೋದು. ಈ ಥರ ಟ್ರೈನಿಂಗ್ ತೊಗೊಂಡು ಟೈಲರಿಂಗಿಂದ ಕೂಡ ಹಣನ ಸಂಪಾದನೆ ಮಾಡಿ ಟೈಲರಿಂಗನ್ನ ತುಂಬ ಮುಂದುವರೆದಿದ್ದಾರೆ. ತಿಂಗಳಿಗೆ 50,000 ಕೂಡ ಸಂಪಾದನೆ ಮಾಡಿದ್ದಾರೆ. ಈ ರೀತಿ ನೀವು ಟೈಲರಿಂಗ್ ಒಂದು ಕಲಿತ್ರೆ ಸಾಕು, ನೀವು ತುಂಬ ಯಾವುದೇ ರೀತಿ ನೀವು ಬೇರೆ ಹೊರ್ಗಡೆ ಹೋಗಿ ಕೆಲಸ ಮಾಡಬೇಕಾಗಿಲ್ಲ. ನಂತರ ಅಂದರೆ ನೀವು ಓನ್ ಬಿಸ್ನೆಸ್ ನಿಮಗೆ ಆದಂಗೆ ಆಗುತ್ತೆ. ಹೊರ್ಗಡೆ ಎಲ್ಲ ಹೋಗಿ ಕೆಲಸ ಮಾಡೋಕ್ಕೆ ಕೆಲವ್ರಿಗೆ ತುಂಬ ಹಿಂಸೆ ಆಗುತ್ತೆ. ಈ ರೀತಿ ಕೆಲಸ ಮಾಡಬೇಕಾಗಿರಲ್ಲ. ಕೇವಲ ಒಂದು ತಿಂಗಳು ಸಮಯ ಕೊಡಿ. ಒಂದು ತಿಂಗಳು ಸಮಯ ಕೊಟ್ಟು ನೀವು ಬ್ಲೌಸಲ್ಲಿ ಸ್ಟಿಚ್ ಮಾಡೋದು ಕಲ್ತ್ಕೊಳ್ಳಿ, ಡ್ರೆಸ್ ಸ್ಟಿಚ್ ಮಾಡೋದನ್ನ ಕಲ್ತ್ಕೊಳ್ಳಿ. ಈಗ ಡ್ರೆಸ್ ಸ್ಟಿಚ್ ಮಾಡಿದ್ರೆ 350 ರೂಪಾಯಿ ತೊಗೋತಾರೆ, 300 ರೂಪಾಯಿ ತೊಗೋತಾರೆ. ನೀವು ಇಷ್ಟು ಮಾಡಿದ್ರೆ ಸಾಕು. ನೀವು ಅಂದರೆ ಮನೇಲೇ ಕುತ್ಕೊಂಡು ನೀವು ಹಣನ ಸಂಪಾದನೆ ಮಾಡ್ಬೋದು. ಬೇಕಾದ್ರೆ ನೀವು ಟೈಲರ್ ಶಾಪ್ ಇಡ್ತೀವಿ ಅಂತಂದರೆ ಇನ್ವೆಸ್ಟ್ ಮಾಡಿ ಕೂಡ ಟೈಲರ್ ಶಾಪ್ ಇಡ್ಬೋದು. ಇವಾಗ ಟ್ರೈನಿಂಗ್ ಬಂದು 500 ರೂಪಾಯಿ ಖರ್ಚು ಮಾಡ್ತೀರಾ, 500 ರೂಪಾಯಿ ತಿಂಗಳಿಗೆ 500 ರೂಪಾಯಿ ಖರ್ಚಾಗ್ಬೋದು, ಇಲ್ಲಾಂದರೆ 1000 ರೂಪಾಯಿ ಖರ್ಚಾಗ್ಬೋದು. ಮುಂದೆ ನೀವು 1000 ರೂಪಾಯಿ 500 ರೂಪಾಯಿ ಖರ್ಚು ಮಾಡಿದ್ರೆ ಬಂದು 30,000, 40,000, 20,000 ಆ ಥರ ಕೂಡ ಸಂಪಾದನೆ ಮಾಡ್ಬೋದು. ಅದರಿಂದ ಯೂಸ್ ಆಗುತ್ತೆ ಹೊರತು ವೇಸ್ಟ್ ಅಂತೂ ಆಗಲ್ಲ. ಈಗ ನಾವೇ ಹೊರಗಡೆ ಹೋಗಿ ಬ್ಲೌಸ್ ಹೊಲಿಸ್ತೀವಿ ಅಂತಂದರೆ ಒಂದು ಲೈನಿಂಗ್ ಹಾಕಿ ಬ್ಲೌಸ್ ಹೊಲಿದ್ರೆ 250 ಕೊಟ್ಬಿಟ್ಟು ತೊಗೋತೀವಿ. ಒಂದು ಪಾಲ್ಸ್ ಹಾಕ್ತಾರೆ ಅಂತಂದರೆ 50 ರೂಪಾಯಿ ಕೊಟ್ಟು ತೊಗೋತೀವಿ. ಇಲ್ಲ 300 ರೂಪಾಯಿ ಬೇಕಾಗುತ್ತೆ ಒಂದು ಬ್ಲೌಸ್ ಹೊಲ್ಸೋಕ್ಕೆ. ಅದೇ ನಾವೇ ಸ್ಟಿಚ್ ಮಾಡೋದು ಕಲ್ತ್ಕೊಂಡ್ರೆ ನಾವು ಉಳಿಸ್ಬೋದು ಅಮೌಂಟ್ನ. 300 ರೂಪಾಯಿ ಉಳ್ಕೊಂಡ್ರೆ ನಮಗೆ ಅದು ಮುಂದಕ್ಕೆ ಏನಾದ್ರು ಫ್ಯೂಚರ್ಗೆ ಖರ್ಚಿಗೆ ಆಗುತ್ತೆ, ಮನೆ ವ್ಯವಹಾರ ಕೂಡ ಆಗುತ್ತೆ. ಅದರಿಂದ ಬೇರೆಯವ್ರ ಹತ್ರ ನಾವು ಕೈ ಚಾಚೋದಕ್ಕಿಂತ ನಾವೇ ಕಲ್ತ್ಕೊಂಡ್ರೆ, ಒಂದು ತಿಂಗಳು ಶ್ರಮಪಟ್ಟು ಟೈಮ್ ಇದು ಮಾಡಿ ಕಲ್ತ್ಕೊಂಡ್ರೆ, ಟೈಮ್ ಸೇವ್ ಮಾಡಿ ಹೋಗಿ ಕಲ್ತ್ಕೊಂಡ್ರೆ ನಾವೇ ಕೂಡ ನಮ್ಮ ಅರ್ನ್ ಮಾಡ್ಬೋದು, ನಾವೇ ದುಡ್ಡು ಮಾಡ್ಬೋದು, ನಾವೇ ಸ್ವಂತ ಸಂಪಾದನೆ ಮಾಡ್ತೀವಿ. ನಮ್ಗೆ ಏನು ಬೇಕೋ ಅದನ್ನು ತೊಗೋಬೋದು, ನಮ್ಮ ಮನೆಯವ್ರಿಗೂ ಬೇಕಾದ್ರೆ ತೊಗೊಡ್ಬೋದು, ನಮ್ಮ ಮಕ್ಕಳು ಕೂಡ ನಾವು ಚೆನ್ನಾಗಿ ನೋಡ್ಕೋಬೋದು, ನಮ್ಮ ಅಪ್ಪ ಅಮ್ಮನೂ ನೋಡ್ಕೋಬೋದು, ನಮ್ಮ ಅತ್ತೆ ಮಾವ ನೋಡ್ಕೋಬೋದು, ಯಾರನ್ನಾದರೂ ಕೂಡ ತುಂಬ ಚೆನ್ನಾಗಿ ನೋಡ್ಕೋಬೋದು. ಅದರಿಂದ ನಾನು ಈ ವಿಡಿಯೋ ಮುಖಾಂತರ ಹೇಳೋದೇನೆಂದರೆ, ಒಂದು ತಿಂಗಳು ಹೋಗಿ ನೀವು ಟೈಲರಿಂಗ್ ಕಲೀರಿ. ಟೈಲರಿಂಗ್ ಕಲಿತು ನೀವು 20,000ದಿಂದ 30,000 ಖಂಡಿತವಾಗ್ಲೂ ಸಂಪಾದನೆ ಮಾಡೇ ಮಾಡ್ತೀರಾ. ಮತ್ತು ನಿಮಗೆ ದುಡ್ಡು ಕೂಡ ಉಳಿಯುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ನಿಮ್ಗೆ ಯಾವುದಾದ್ರ ಬಗ್ಗೆ ವೀಡಿಯೋ ಬೇಕು ಅಂತ ಕೇಳಿದ್ರೆ ಕಮೆಂಟ್ಸ್ ಮಾಡಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಆಲ್ರೆಡಿ ನಾನು ಟೈಲರಿಂಗ್ ಬಗ್ಗೆನೇ ವೀಡಿಯೋಸ್ ಮಾಡಿ ಹಾಕ್ತಾಯಿದ್ದೀನಿ. Blouse cutting, blouse stitching, boat ನೆಕ್ದು, normal ಬ್ಲೌಸ್ದು ಮತ್ತು ವಿತೌಟ್ ಲೈನಿಂಗ್ ಬ್ಲೌಸ್ದು ಇದೆಲ್ಲ ಕೂಡ ನಾನು ಹಾಕ್ತಾಯಿದ್ದೀನಿ. ನೋಡಿ ಕೂಡ ನೀವು ಕೂಡ ಕಲ್ತ್ಕೊಳ್ಳಿ. ನಾನು ಮೊಬೈಲಲ್ಲೇ ನೋಡಿ ಕಲ್ತ್ಕೋತೀನಿ ಅಂತಂದರೆ ತುಂಬ ನಿಧಾನವಾಗಿ ಮಾಡಿದ್ದೀನಿ, ನೋಡಿ ಕಲ್ತ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.